ಅಲ್ಲ, ಇವರು ವಿದ್ಯಾ, ಸುಮಾ, ಪಂಕಜ ಅವರು ಜಲ್ದಿ ಬರಬಾರ್ದ? ಎಷ್ಟೊತ್ತನ ಕಾಯ್ಬೇಕವ? ಇವತ್ತ ಮುಯ್ಯ ತಗೊಂಡು ಹೋಗುದಂತ ಹೇಳಿನಿ, ಮತ್ತನೂ ಲೇಟ್ ಮಾಡ್ತಾರೆ ನೋಡು. ಹಿಂಗೆ ಮಾಡ್ತಾರೆ ನೋಡ್ರಿ ಮಾಮಿ, ಎಲ್ಲಿಗಾರ ಹೋಗೋದಿತ್ತಂದ್ರೂ ಜಲ್ದಿ ಬರಂಗಿಲ್ಲ. ಏನ್ರ ಕೇಳೋಣ, ಈ ನಮ್ಮ ಗಂಡದರ್ ಬೈತಾರವ, ಹಂಗಾಯ್ತವ ಹಿಂಗಾಯ್ತವ ಅಂತಾರ.
ಹ್ಞೂ ಹಂಗೆ ಅಂತಾರ. ನಮ್ಮ ಗಂಡದರ್ನು ಬೈಯಂಗ್ಲನು, ದಿನ ಹೂವು ಪತ್ರೆ ಆರ್ಸೆ ಕಳಿಸಿರ್ತಾರೆ ನಮಗೂ. ಏನಾರ ಒಂದು ಹೇಳಿ ಬರ್ಬೇಕವ, ಮಂಡಳಿ ಒಳಗೆ ಸೇರಿರ್ತೀವಿ ಮತ್ತು ಬರಲಿಲ್ಲ ಅಂದ್ರೆ ಹೆಂಗ?
ನೀನು ಸಿಕ್ಕಾಗ ಹೇಳಿ ನೋಡಕ್ಕೆ ಪಂಕಜ, ಜಲ್ದಿ ಬರವಾ, ಲೇಟ್ ಮಾಡ್ಕೋತ ಕೂಡ್ಬೇಡ್ರಿ ಸುಮ್ಮನೆ, ಮಾಮಿಯರು ಬೈತಾರ, ಅಷ್ಟು ನಾವೇ ಅನ್ಬೇಕಾಗ್ತದ. ಹಾಡ ಪೂರ್ತಿ ಹಾಡ ಮುಗ್ದಂದ ಬರ್ತೀರಿ ಒಂದೊಂದ್ಸಲ ಅಂತರೂ ಅಂತೇಳಿ ನಿನ್ನ ಎಷ್ಟು ಸಲ ತಿಳಿಸಿ ಹೇಳೀನಿ. ಹ್ಞೂ ಬರ್ತೀನವ, ಹಂಗೇನಿಲ್ಲ, ಟೈಮ್ ಸರಿಯಾಗಿ ಬರ್ತೀನಿ ಅಂತ ಹೇಳ, ಇನ್ನ ತನ ಬರಕ್ತಾ ಇರಲಿಲ್ಲ. ಇಲ್ಲ, ಇದು ಯಾಕ ಮಂಡಳಿ ಮಾಡಿದ್ದೆ ಸರಿ ಅನ್ಸವಲ್ ನನಗೆ. ಸುಮ್ಮ ಹಿಂಗೆ ಮಾಡಂಗಿತ್ತಂದ್ರೆ ಮಂಡಳಿನೇ ಮಾಡೋದು ಬೇಡ, ನಮ್ಮ ನಮ್ಮ ಮನ್ಯಾಗ ನಾವು ಅಂದ್ಬಿಟ್ರೆ ಚಲೋ ಹಾಡಾನ. ಇದು ಎಲ್ಲರೂ ಸೇರಿ ಅಂದ್ರಾಯ್ತಂತ ನಾವು ಮಾಡಿದ್ರೆ ಎಲ್ಲ ಕೆಲಸ ಅದು ಮುಗಿಸಿ ಸಂಜೆ ಅಡಿಗೆ ಮುಗಿಸಿ ಬರ್ತಾರ. ನಾವು ಕೆಲಸ ಬಗ್ಸಿ ಬಿಟ್ಟು ಇಲ್ಲಿ ಕಾಯ್ಕೋತ ಕೂಡ್ಬೇಕು. ಹಾಡು ಮುಗ್ದಂದರ ಬರಕ್ತಾ ಇರಲಿಲ್ಲ ತೀರಾ. ಅವ್ರು ಏನು ಅನ್ಲಿಕ್ಕಿಲ್ಲ ಮದುವೆ ಮನೆಯವರು, ಇನ್ನ ಮುಯ್ಯ ತರ್ತೀನಂದರ ಅಂತೇಳಿ ಎಷ್ಟೊತ್ತನ ಕಾಯ್ಕೋತ ಕೂಡ್ಬೇಕು ಅವರು. ಹೌದ್ರಿ ಮಾಮಿ, ನೀವು ಈ ಸಲ ಸೀರಿಯಸ್ ಆಗಿ ಹೇಳ್ಬಿಡ್ರಿ, ಈ ಟೈಮಿಗೆ ಬರ್ಬೇಕಂದ್ರೆ ಬರ್ಬೇಕು ಕಂಪಲ್ಸರಿ ಅಂತೇಳಿ. ಅಂದ್ರೆ ಎಲ್ಲರ ಮುಯ್ಯ ಪಾಯ ಒಯ್ಯದಿತ್ತಂದ್ರೆ ಟೈಮ್ ಸರಿಯಾಗಿ ಹೋಗಿ ಚಂದ ಹಾಡಾತವ್ರಿ. ಇಲ್ಲಾಂದ್ರೆ ಒಂದು ಆಡಿದ್ವಿ ಒಂದು ಬಿಟ್ವಿ ಬರೋದಾತದ ಮತ್ತೇನದು. ಹ್ಞೂ ನಾನೇನ ಒಂದು ಸ್ವಲ್ಪ ಕೋಲಾಟ ಗೀಲಾಟ ಆಡ್ತಾರೆ ನಮ್ಮ ಮನೆ ಮುಂದೆ ನಿಂತು ಅಂತ ನಾ ಮಾಡಿದ್ರೆ ಇವ್ರೇನು ಬರಕ ತಯಾರಿಲ್ಲ. ಅದ್ರಾಗ ಆಕಿಂದು ಶೀಲಾಂದ ರೆಡಿ ಆಗದ ಮುಗಿಯಂಗಿಲ್ರಿ ಒಟ್ಟ. ಏನಾರ ಫಂಕ್ಷನ್ ಅಂದ್ರೆ ಸಾಕು, ಅವ್ರು ಮಂದಿ ಫಂಕ್ಷನ್ ತಮ್ಮ ಫಂಕ್ಷನ್ ರೆಡಿ ಆದಂಗೆ ಆತಾಳ ಆಕಿ ಅಂತ.
ಏ ಬಂದ್ರಿ ಸುಮ್ಮಿರಿ, ಬಂದ್ರಲ್ಲಿ.
ಯಾಕೆ ಲೇಟ್ ಮಾಡಿದ್ರೆ ನಿಮ್ಮ? ಸಾರಿ ರೀ ಮಾಮಿ, ಲೇಟ್ ಆಯ್ತು ರೀ. ಈ ಡ್ರೆಸ್ ಹಾಕೊಂಬಂದಿಲ್ಲ ಪಂಕಜ, ಸೀರೆ ಉಟ್ಕೊಂಬರ್ಬೇಕಿಲ್ಲ?
ಇಲ್ರಿ ಮಾಮಿ, ಬಜಾರ್ಗೆ ಹೋಗಿದ್ದೆ ರೀ ಒಂದು ಸ್ವಲ್ಪ. ಈಕಿ ಬಂದ್ಗನೆ ಒಟ್ಟ ಬಿಡಲಿಲ್ಲ, ಅವಸರ ಮಾಡಿ ಹಂಗೆ ಕರ್ಕೊಂಬಂದ್ಲು. ಇರ್ಲಿ ಬಿಡು ಅಂತೇಳಿ ಬಂದೆ ರೀ ನಾನು ಹಂಗೆ.
ಆಕಿ ವಿದ್ಯಾನ ನಿಮ್ಮ ಜೊತೆನೇ ಬರ್ತೀನಿ ಅಂದ್ಲಲ್ಲ, ಯಾಕೆ ಬರಲಿಲ್ಲ? ಆಕಿ ಸಿಟ್ಟಿಗೇರಿ ಕೂತಾಳ ಬರ್ರಿ. ನಾವೇನ ಆಕಿನ ಮಗನ ಮುಂಜಿ ಇದ್ದಾಗ ಮುಯ್ಯ ಒಯ್ದಿಲ್ಲ ಅಂತ, ಎಲ್ಲಾರ್ದು ಮುಯ್ಯ ಒಯ್ದಿತ್ತಂದ್ರೆ ನಾನು ಎದ್ದೆದ್ದು ಹೋಗ್ತೀನಿ, ನನ್ನ ಮುಂಜುವಾಗ ಯಾರು ತಂದಿಲ್ಲ ನಮ್ಮ ಮಗನ ಮುಂಜುವಾಗ ಅಂತೇಳಿ ಸಿಟ್ಟಿಗೇರಿ ಕೂತಾಳೆ. ಹೌದಾ, ಅದೇ ಅಂತೀನಿ, ನಿನ್ನೆ ಯಾಕೆಂದು ಮಾರಿನೇ ಬೇರೆ ಆಗಿತ್ತು. ಇಲ್ರಿ ನಿಮ್ಮ ಜೊತೆ ಬರಂಗಿಲ್ಲ, ಅವ್ರ ಜೊತೆ ಬರ್ತೀನಿ ತಗೋರಿ ನಾ ಆಮೇಲೆ, ನೀವು ಹೋಗಿ ಬರ್ರಿ ಅಂತ ಅಂದ್ಲು. ಸಿಟ್ಟಿಗೇರಿದಾಗತ್ತೆ ಮುಖ ಮಾಡಿ. ಅವಾಗ ಡೌಟ್ ಬಂತು ನೋಡ ನನಗೆ. ಅಯ್ಯ, ಇದು ಒಳ್ಳೆ ಕರ್ಮ ಆಯ್ತವ. ಅಲ್ಲ, ತಾ ಮುಂಜಿ ಒಯ್ದಲ್ಲಿ ಹಳ್ಳ್ಯಾಗ ಇಟ್ಕೊಂಡಾಳ, ದೇವ್ರ ಊಟನೂ ಅಲ್ಲೇ ಮಾಡ್ಯಾಳ, ಮತ್ತೆ ಹೆಂಗ್ ಒಯ್ಬೇಕಂತ ನಾವು ಮುಯ್ಯ ಆ ಊರಿಗೆ ಒಯ್ಬೇಕಾಗಿತ್ತಂತ ಏನ? ಮುಂದೆ ಏನಾರ ಇಟ್ಕೊ ಅಂತೇಳಿ ಇಲ್ಲೇ ಕಾರ್ಯಕ್ರಮ ತರ್ತೀವಿ, ತರಕೇನು ಒಲ್ಲೆ ಅಂದಿವಿ ನಾವು ಮುಯ್ಯಗೊಂಡು. ಅಲ್ಲ, ಮುಂಜುವಿಗೆ ಹೋಗಿ ರಘುಡ ಹೈರಾಣಾಗಿ ಬಂದೀವಿ ಅಂತ ಹಳ್ಳ್ಯಾಗ ಒಯ್ದು ಇಟ್ಕೊಂಡಾಳ. ಈಗಿದ್ರೆ ಹಿಂಗಂದ್ರೆ ಏನು ಮಾಡ್ಬೇಕು? ವಿದ್ಯೆಂದ ಯಾವಾಗ ನೋಡಿದ್ರೆ ಇದ್ರಾಗ ಬಂದ್ಲವ ಯವ್ವ ತಾಯಿ.
ಆಕಿಂದ ಹಂಗೆ ರೀ, ಹೋಗ್ಲಿ ಬಿಡ್ರಿ ಮಾಮಿ, ನೀವು ಯಾಕೆ ತಲೆ ಕೆಡ್ಸ್ಕೋತೀರಿ? ಬರ್ರಿ, ಟೈಮ್ ಆಗ್ತದೇನ, ಪಾಪ ಅವ್ರು ಕಾಯ್ತಿರ್ಬೇಕು ಮದುವೆ ಮನೆಯವರು.
ಹೌದವ್ವ ನಡ್ರಿ, ಅಲ್ಲಿ ಹೋದಾಗ ಒಂದು ಸ್ವಲ್ಪ ಚಂದಾಗಿ ಆಡ್ರಿ. ಏ ಈಕಿ ಮೀನಾಕ್ಷಿ, ನೀ ಹಾಡು ಒಂದು ಹಾಡ ಫಸ್ಟ್, ಆಮೇಲೆ ಒಳಗೆ ಹೋಗಿಂದ ಎಲ್ಲರೂ ಕೂಡ ಆಡಮಂತ. ಒಂದು ಮಾತ್ರ ಚಂದ ಆಡ್ಬೇಕು ನೋಡ.
ಹಂಗಂತೀರಿ ಮಮ್ಮಿ? ಆಯ್ತು ಹೇಳ್ರಿ, ಹಾಡ್ತೀನಂತ.
ಹಾ ಬರ್ರಿ ಬರ್ರಿ. ಏ ನಮ್ಮ ಭಜನಾ ಮಂಡಳಿ ಬಂದ್ರೆ ಕಾಣಿಸುತ್ತವ ಮೈಯ ತಗೊಂಡು. ಏ ಹುಡುಗರೇ, ನೀವು ಅವ್ರು ಬಂದು ಕೂತು ಹಾಡ್ತಿರ್ತಾರಲ್ಲ, ಅವಾಗ ಗಲಾಟೆ ಮಾಡ್ದು ಅದು ಮಾಡ್ಬೇಡ್ರಿ ಯಾಪ, ಸುಮ್ಮ ಒಂದ್ ಕಡೆ ಕೂತ್ ಬಿಡ್ರಿ.
ಹಾಂ ಮಮ್ಮಿ, ನಾವೇನೂ ಮಾತಾಡಂಗಿಲ್ಲ, ನೀವು ಹಾಡೋದು ಸುಮ್ಮ ಕೇಳ್ಕೊತ ಕೂಡ್ತೀವಿ. ನಾನು ಮಾತಾಡಂಗಿಲ್ಲ, ನನಗೂ ಹಾಡ ಕೇಳೋದಂದ್ರೆ ಇಷ್ಟ.
ನಾನು ಮೀನಾಕ್ಷಿ, ನೀವೊಂದು ಹಾಡನ್ನ ಈಗ ಒಳಗೋಗಿ ಎಲ್ಲರೂ ಹಾಡಮಂತ.
ರಾಮಕೃಷ್ಣರು ಮನೆಗೆ ಬಂದರು ಬಾಗಿಲ ತೆರೆಯಿರೇ, ಕಾಮಧೇನು ಬಂದಂತಾಯ್ತು ವರವ ಬೇಡಿರೇ. ಚೆಂಡು ಬುಗುರಿ ಚಿನ್ನಿ ಕೋಲು ಗಜುಗವಾಡುತ್ತಾ, ತುಂಡು ಮಲ್ಲಿಗೆ ಮುಡಿದು ಕೊಳಲ ನೂದಿ ಪಾಡುತ್ತಾ, ಹಿಂಡು ಪೆಣ್ಗಳ ಮುದ್ದು ಮುಖದ ಸೊಬಗ ನೋಡುತ್ತಾ, ಬಂಡು ಮಾಡಿ ಬಾಲೆರೊಡನೆ ಸರಸವಾಡುತ್ತಾ, ರಾಮಕೃಷ್ಣರು ಮನೆಗೆ ಬಂದರು ಬಾಗಿಲು ತೆರೆಯಿರೇ, ಕಾಮಧೇನು ಬಂದಂತಾಯ್ತು ವರವ ಬೇಡಿರೇ. ಹೊಕ್ಕುಳಲ್ಲಿ ಅಜನ ಪಡೆದು ದೇವದೇವನು, ಚಿಕ್ಕ ಉಂಗುಷ್ಟದಲ್ಲಿ ಗಂಗೆಯ ತಾನು ಪಡೆದನು. ಮಕ್ಕಳ ಮಾಣಿಕ್ಯ ಗುರು ಪುರಂದರ ವಿಠಲನು, ಅಕ್ಕರೆಯಿಂದಲೇ ಮುಕುತಿ ಕೊಡುವ ರಂಗನಾಥನು. ರಾಮಕೃಷ್ಣರು ಮನೆಗೆ ಬಂದರು ಬಾಗಿಲು ತೆರೆಯಿರೇ, ಕಾಮಧೇನು ಬಂದಂತಾಯ್ತು ವರವ ಬೇಡಿರೇ, ಕಾಮಧೇನು ಬಂದಂತಾಯ್ತು ವರವ ಬೇಡಿರೇ.
ತೆಗೀರಿ ಬಾಗ್ಲ ತೆಗೀರಿ, ಬೇಗರ್ನ ಎಷ್ಟೊತ್ತನ ಹೊರಗೆ ನಿಂದ್ರಿಸ್ತೀರಿ? ಸೋಲ್ತಾರಂತ ತಿಳ್ಕೊಂಡಿರ್ಬೇಕು ನೀವು, ನಾವೇನ್ ಸೋಲಂಗ್ಲ, ನಾವು ಹಾಡಕ್ ಮುಂದನೆ ಇದೀವಿ. ನೋಡು ನಿಂತ್ ನೋಡು ಮನ ಎಷ್ಟೊತ್ತನ ಆಡ್ತೀವಿ ಅಂತ. ಏ ಬ್ಯಾಡ ಬ್ಯಾಡ್ರಿ, ಆಡ್ತೀರಿ ಹೇಳ್ರಿ, ಎಲ್ಲರೂ ಆಡ್ತೀರಿ, ಯಾರು ಬ್ಯಾಡ್ರಿ. ಒಳಗೆ ಬರ್ರಿ, ಒಳಗೆ ಕೂತ್ ಆಡಕಂತ್ರಿ ಬರ್ರಿ. ಚಂದ ಆಡಿದ್ಲಲ್ಲ ಮೀನಾಕ್ಷಿ. ವೇದ, ನೀ ಒಂದು ಹಾಡು. ನಾನು ಅಕ್ಕ, ನೀನೇ ಹಾಡ್ಬೇಕು. ಫಸ್ಟ್ ನೀ ಒಂದು ಹಾಡು, ನಾ ಆಮೇಲೆ ಹಾಡ್ತೀನಿ. ಎಲ್ಲರೂ ಸೇರಿ ಆಡ್ತಿರ್ತೀವಲ್ಲ, ಅವಾಗ ಹಾಡ್ತೀನಿ ನಾನು. ಹಾಂ ಆಯ್ತಕ್ಕ. ಬಾರೇ ವೆಂಕಟರಮಣಿ ಶ್ರೀ ಶ್ರೀದೇವಿ, ಬಾರೇ ವೆಂಕಟರಮಣಿ, ಬಾರೇ ವೆಂಕಟರಮಣಿ ಪಾರಾಯಣ ಕೇಳೆ, ಬಾರೇ ವೆಂಕಟರಮಣಿ ಪಾರಾಯಣ ಕೇಳೆ, ಚಾರುವದನೆ ಉಪಹಾರ ಕಾಲಕ್ಕೆ ನಿತ್ಯ, ಬಾರೇ ವೆಂಕಟರಮಣಿ. ಏನು ಪುಣ್ಯವೇ ನಂದು ಪಾರಾಯಣ ನೀನೇ ಕೇಳುವಿ ಬಂದು, ಹೀನ ಮಾನವನಿಗೆ ನೀನು ಬರುವೆ ಎಂಬೋ, ಹೀನ ಮಾನವನಿಗೆ ನೀನು ಬರುವೆ ಎಂಬೋ, ಜ್ಞಾನವಿಲ್ಲದೆ ಉಚ್ಚ ಸ್ಥಾನದೊಳಗೆ ಕೂಡೆ, ಬಾರೆ ವೆಂಕಟರಮಣಿ, ಬಾರೆ ವೆಂಕಟರಮಣಿ ಶ್ರೀ ಶ್ರೀದೇವಿ ಬಾರೆ ವೆಂಕಟರಮಣಿ, ಸ್ವಪ್ನದೊಳಗೆ ಬರುವೆ ಶ್ರೀ ಶ್ರೀದೇವಿ, ಕ್ಷಿಪ್ರತನದಿ ಪೋಗುವಿ. ಸರ್ಪಶಯನ ನಮ್ಮಪ್ಪ ಗೋಕುಲ ಬಾಲ, ಸರ್ಪಶಯನ ನಮ್ಮಪ್ಪ ಗೋಕುಲ ಬಾಲ, ನಪ್ಪಿಕೊಂಬುವ ಸುಖವಪ್ಪೀಶೆ ಬೇಗನೆ ಬಾರೆ ವೆಂಕಟರಮಣಿ, ಬಾರೆ ವೆಂಕಟರಮಣಿ ಶ್ರೀ ಶ್ರೀದೇವಿ ಬಾರೆ ವೆಂಕಟರಮಣಿ. ಎಲ್ಲ ದೇವತೆಗಳನ್ನು ತಡೆದಿಹ ಫುಲ್ಲವಾರಿ ಜನಯನೇ, ಗೊಲ್ಲ ಬಾಲನ ಪದ ಪಲ್ಲವ ನೋಡದೆ, ಗೊಲ್ಲ ಬಾಲನ ಪದ ಪಲ್ಲವ ನೋಡದೆ, ನಿಲ್ಲವಲ್ಲದು ಮನಸೊಲ್ಲು ಲಾಲಿಸೆ ಬೇಗ ಬಾರೆ ವೆಂಕಟರಮಣಿ. ಮಂಗಳಾಂಗಿಯೇ ನಿನ್ನ ಕಾಣದೆ ಭಂಗ ಪಡುವೆ ನಮ್ಮ, ಗಂಗಾ ಜನಕ ಸಿರಿ ರಂಗನಂಕದಿ ಕೂತು, ಗಂಗಾ ಜನಕ ಸಿರಿ ರಂಗನಂಕದಿ ಕೂತು, ಭೃಂಗ ತುಂಗಲೆ ಹೃದಯಂಗಣದೊಳಗಡೆ ಬಾರೆ ವೆಂಕಟರಮಣಿ, ಬಾರೆ ವೆಂಕಟರಮಣಿ ಶ್ರೀ ಶ್ರೀದೇವಿ ಬಾರೆ ವೆಂಕಟರಮಣಿ. ಇಂದಿರೇಶನ ರಾಣಿ ಎನ್ನಯ ಮನ ಮಂದಿರದೊಳು ಬಾನಿ, ನಂದ ಗೋಕುಲ ಬಾಲ ನಿಂದು ಕರದೊಳತ್ತಿ, ನಂದ ಗೋಕುಲ ಬಾಲ ನಿಂದು ಕರದೊಳತ್ತಿ, ತಂದು ತೋರಿಸೆ ಅರವಿಂದ ನಯನೆ ಲಕ್ಷ್ಮಿ ಬಾರೆ ವೆಂಕಟರಮಣಿ, ಬಾರೆ ವೆಂಕಟರಮಣಿ ಶ್ರೀ ಶ್ರೀದೇವಿ ಬಾರೆ ವೆಂಕಟರಮಣಿ, ಬಾರೆ ವೆಂಕಟರಮಣಿ ಪಾರಾಯಣ ಕೇಳೆ, ಬಾರೆ ವೆಂಕಟರಮಣಿ ಪಾರಾಯಣ ಕೇಳೆ, ಚಾರುವದನೆ ಉಪಹಾರ ಕಾಲಕ್ಕೆ ನಿತ್ಯ ಬಾರೆ ವೆಂಕಟರಮಣಿ, ಬಾರೆ ವೆಂಕಟರಮಣಿ, ಬಾರೆ ವೆಂಕಟರಮಣಿ. ಆಯ್ತು, ಅವ್ರನ್ನ ಕರೆದು ಬಿಡ್ರವ, ಭಾಳ ತನ ನಿಂದ್ರಿಸ್ಬಾರ್ದು ಹೊರಗ. ಹಾಂ ಆಯ್ತು ರೀ ಕಾಕು, ಕರಿತೀವ್ರಿ ಒಳಗೆ. ಈಗ ವಿಡಿಯೋ ನೋಡೋರು ನಿಮ್ಮ ಭಜನಾ ಮಂಡಳಿಗೂ ಹಿಂಗೆ ಮುಯ್ಯ ಅದು ಒಯ್ತಿರ್ಬೇಕಲ್ಲ, ಕಮೆಂಟ್ ಮಾಡಿ ಹೇಳ್ರಿ. ನಿಮ್ಮ ಕಡೆ ಏನೇನು ಚೇಂಜಸ್ ಇರ್ತಾವ ಅನ್ನೋದನ್ನು ಹೇಳ್ರಲ್ಲ, ಕಮೆಂಟ್ ಮಾಡಿ. ನಮ್ಮ ವಿಡಿಯೋದಾಗ ಏನಾರ ಒಂದು ಸ್ವಲ್ಪ ಮಿಸ್ಟೇಕ್ ಆಗಿದ್ರೂ ಹೊಟ್ಟೆಗೆ ಹಾಕೋರಿ. ಹಂಗೆ ಒಂದು ಸ್ವಲ್ಪ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ, ಎಲ್ಲರೂ ಭಜನಾ ಮಂಡಳಿಗೆ ಹಿಂಗೆ ನಡೀತದಾನ ಅಂತೇಳಿ ಕೇಳ್ರಿ. ನಮ್ಮ ವಿಡಿಯೋ ನೋಡುವ ಎಲ್ಲರಿಗೂ ಧನ್ಯವಾದಗಳು.
ನಮ್ಮ ವಿಡಿಯೋ ಯಾರ ಹೊಸ್ದಾಗಿ ನೋಡಕತ್ತೀರಂತಿಕೋ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ.